Hi how are you? ನಾನು ಮಂಜು ಅಂತ. ಮಂಜು ಇವೆಂಟ್ ಪ್ರೋಗ್ರಾಮ್ ನಾದಸ್ವರಂಗೆ ಸ್ವಾಗತ. ಮೀಶೋಯಿಂದ ಪಾರ್ಸಲ್ ತರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಬಡವರ ಬಂಗಾರ ಇದ್ದಂಗೆ. ನೂರ ಮೂವತ್ತು ರೂಪಾಯಿಗೆಲ್ಲ ಎಲ್ಲಾನ ಬಂಗಾರ ನೋಡಿದ್ದೀರಾ? ತಗೊಳ್ಳಿ, ಚೆನ್ನಾಗಿದೆ. ಲಿಂಕ್ ಯಾರಿಗಾದ್ರೂ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಎರಡು ಜೊತೆ ಬಂದಿದೆ, ನೂರ ಮೂವತ್ತು ರೂಪಾಯಿಗೆ ಎರಡು ಜೊತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ. ಚಿಕ್ಕದು ಒಂದು ಜೊತೆ, ಚಿಕ್ಕದು ತೋರಿಸ್ತೀನಿ ನೋಡಿ ಫಸ್ಟು. ಯಾರಿಗೆಲ್ಲ ಇಷ್ಟ ಆಗ್ಬೋದು ನೋಡಿ, ಬಡವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇವಾಗಂತೂ ಚಿನ್ನ ಕೊಳ್ಳೋಕ್ಕಾಗಲ್ಲ, ಗ್ರಾಮ್ ಎಲ್ಲ ಹದಿನೈದು ಇಪ್ಪತ್ತು ಸಾವಿರ ಆಗೋಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಹಿಂದೇನು ಎಲ್ಲ ಚೆನ್ನಾಗಿದೆ ನೋಡಿ. ಇದೊಂದು ಜೊತೆ, ಮತ್ತು ಇನ್ನೊಂದು ಜೊತೆ ತೋರಿಸ್ತೀನಿ ನೋಡಿ, ಅದೂ ಚೆನ್ನಾಗಿದೆ ನೋಡಿ. ಹಿಂದೆ ನೋಡಿ, ಹಿಂದೆನೂ ತಿರುಪೆಲ್ಲನೂ ಚೆನ್ನಾಗಿದೆ, ತುಂಬ ಕಂಫರ್ಟಾಗಿದೆ, ಏನಾಗಲ್ಲ, ಚೆನ್ನಾಗಿದೆ. ಇನ್ನೊಂದು ನೋಡಿ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಜೊತೆ ತೋರಿಸ್ತೀನಿ ನೋಡಿ. ಇದು ಚಿಕ್ಕದು, ಇನ್ನೊಂದು ದೊಡ್ಡದು. ದೊಡ್ಡವ್ರಿಗೊಂದು ಚಿಕ್ಕವ್ರಿಗೊಂದು ಹಂಗೆ ಎರಡು ಬರುತ್ತೆ. ಇದು ನೋಡಿ, ಇದು ದೊಡ್ಡದು, ಇದನ್ನು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ಬಡವರಲ್ವಾ, ಚಿನ್ನ ತಗೊಳಕ್ಕಾಗಲ್ಲ, ಇರೋದನ್ನಲ್ಲಿ ಇಕ್ಕೊಂಡು ಖುಷಿ ಪಡಬೇಕಷ್ಟೆ ಅಲ್ವಾ. ನೋಡಿ ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ದೊಡ್ಡದಿದೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಚೆನ್ನಾಗಿದೆ ಅದನ್ನು. ನನಗಂತೂ ತುಂಬ ಇಷ್ಟ. ಮೀಶೋಯಿಂದ ತರಿಸ್ಕೊಳೋದು, ಹಾಕ್ಕೊಳೋದು, ಖುಷಿ ಪಡೋದಷ್ಟೆ. ಚಿನ್ನದಂತೂ ಹಾಕ್ಕೊಳಕ್ಕಾಗಲ್ಲಲ್ಲ, ಅದಕ್ಕೆ ಇದೇ ಚಿನ್ನ ಅಂದ್ಕೊಳ್ಬೇಕು, ಹಾಕ್ಕೋಬೇಕಷ್ಟೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯ್ತು. ಯಾರಿಗೆಲ್ಲ ಇಷ್ಟ ಆಯಿತು ಇಲ್ಲಿ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ತೀನಿ. Thank you. Manju event ಪ್ರೋಗ್ರಾಮ್ಗೆ ಯಾರೆಲ್ಲ ಶೇರ್ ವಿಡಿಯೋ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.